ಅಲ್ಲಿ ನಿಂತು ಫೋಟೋ ತೆಕ್ಕೊಂಡಿರೋ ಮೆಮೊರೀಸ್ ನೋಡ್ರಿ, ಇಷ್ಟೊಂದು ಫೋಟೋಸ್ ನೋಡ್ರಿ.
ಓ ಓ
ಗೈಸ್ ಏನೋ ಹೇಳತ್ತ ನೋಡ್ರಿ, ಕೇಳ್ರಿ. ಅದಕ್ಕೆ ಇದೊಂದು ಪಾರ್ಸಲ್ ಇತ್ತು, ಕೊಟ್ಟು ಹೋಗ್ಬಿಡೋಣ. ಮತ್ತು
ಬಡ್ಡಿ ಬಂಗಾರಮ್ಮ ಕಂಡಂಗೆ ಕಾಣಕತ್ತೀನಿ ನೋಡ್ರಿ ಇದ್ರಾಗ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತೇಳಿ ನಾನು ಅನ್ಕೊಂಡು ನಾನು ಭಾರಿ ಅಂದ್ರೆ ಭಾರಿ ಅದೇ ನೋಡ್ರಿ. ನಾನು ನಿಮ್ಮ ಸುರಪುರ ಹುಡುಗಿ Kalaburagi Badagi. Welcome to Kalaburagi princess Miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಆ್ಯಂಡ್ ಮುಂಜಾನೆ ಮುಂಜಾನೆ ಇದೇನು ನಡ್ಸಳಪ್ಪ ಇಕ್ಕಿ ಅಂತ ಹೇಳಿ ಗೀಸಿಂದ ನೋಡತ್ತೀರಿ. ಸುಪ್ರಭಾತ ಸುಪ್ರಭಾತ ನಡೆಸಿ ನೋಡ್ರಿ. ನನ್ನ ಗಾಡಿ ಎರಡು ದಿನ ಆಯ್ತು ನಾನು ಸರ್ವಿಸ್ ಕೊಟ್ಟು ಗೀಸಿಂದ, ಎರಡೇ ದಿನ ಆಯ್ತು ಸರ್ವಿಸ್ ಮಾಡಿಸಿ ಗೀಸಿಂದ ಗಾಡಿ ಬ್ರೇಕ್ ಫೇಲ್ ಆಗಿ ಗೀಸಿಂದ ನಿನ್ನೆ ಬಿದ್ದು ಪೆಟ್ಟು ಮಾಡ್ಕೊಂಡಿನಿ. ಕೈಗೆಲ್ಲ ಪೆಟ್ಟಾಗೈತಿ, ನನಗಿನ್ನ ಜಾಸ್ತಿ ನನ್ನ ಗಾಡಿಗೆ ಪೆಟ್ಟಾಗೈತಿ. ಅದಕ್ಕೆ ಮುಂಜಾನೆ ಮುಂಜಾನೆ ಆ ಮೆಕ್ಯಾನಿಕ್ ಕರೆದು ಸುಪ್ರಭಾತ ನಡೆಸಿದ್ದೆ ನೋಡ್ರಿ ನಾನು.
ಗಾಯ್ಸ್ ನೋಡಿದ್ರಲ್ಲ ನನ್ನ ಗಾಡಿ ಹೆಂಗೆ ಪ್ರಾಬ್ಲಮ್ ಆಗ್ಯದ ಅಂತ ಹೇಳಿ ಗೊತ್ತಿಲ್ಲ. ಸಡನ್ಲಿ ನಿನ್ನೆ ಇಮ್ಮಿಡಿಯೇಟ್ಲಿ ಹಾಗೆ ಆಕ್ಸಿಡೆಂಟೇ ಆಗ್ಬಿಡ್ತಿತ್ತು ನನಗೆ. ಮಳೆ ಬೇರೆ ಬರಾಕತ್ತಿತ್ತು, ಅಷ್ಟು ಜೋರು ಮಳೆ ಒಳಗೆ ಬರಾಕತ್ತೀನಿ. ಇನ್ನು ಬೆಸ್ಟ್ ಆರ್ ಟಿ ಒಗೆ ಬಂದಮೇಲೆ ಗೊತ್ತಾಗಿದೆ ನನಗೆ ಅದ್ರ ಬ್ರೇಕ್ ಫೇಲ್ ಆಗ್ಯದ ಅಂತೇಳಿ ಗೇಸಿಂದ. ಹಿಂಗೆ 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 ಬರ್ಲತ್ತೀನಿ. ಅದು ಏನಾಗಿದೆ ಗೊತ್ತಾ, ಫಸ್ಟ್ ರೇಸ್ ಮಾಡ್ಲಾಕತ್ತೀನಿ. ಹ್ಞೂ ಆ ರೇಸ್ ಮಾಡ್ಲಾಕತ್ತೀನಿ, ರೇಸೇ ಆಗಾಕತ್ತಿಲ್ಲ, ಹೋಗಕತ್ತಿಲ್ಲ, ಗಾಡಿ ಸ್ಲೋ ಹೋಗಕತ್ತದ. ಸೊ ಹಂಗಾಗಿ ಜೋರ್ಸೆ ರೇಸ್ ಮಾಡಿ ಮುಂದಕ್ಕೆ ಬಂದುಬಿಟ್ಟದ ಗಾಡಿ ಫುಲ್ ಮುಂದಕ್ಕೆ, ಆ ಬ್ರೇಕ್ ಕಂಟ್ರೋಲಿಗೆ ಬರಾಕತ್ತಿಲ್ಲ. ಸೊ ನಾನು ಗೊತ್ತಾಯ್ತದೆ ಎಲ್ಲರೂ ಗುದ್ದುತ್ತೀನಿ ಹೋಗಿ ಗೇಸಿಂದ ಅಂತಂದು ಗೇಸಿ. ನಮ್ಮ ಮೇಡಮ್ ಅವ್ರ ಕಾರಿ ಎರಡೂ ನಿಂತವ ಅಲ್ಲೇ, ಎಲ್ಲೆಲ್ಲಿ ಗುದ್ದ ಆಯ್ತು. ಅವ್ನು ಅವ್ನು ನನ್ನ ಜೀವ ಹೋದ್ರ ಪರವಾಗಿಲ್ಲ, ದಂಡ ಬೀಳ್ತದಲ್ಪ ಅವನು ಒಂದು ದಂಡ ಕಟ್ಟ ಫ್ಲಾಗ್ ಬರ್ತದೆ. ದೊಡ್ಡ ದೊಡ್ಡ ಕಾರ್ಗಳು ಮಾರಾಯ ಅವು, ಎಲ್ಲರೂ ಗುದ್ದಿದ್ನೆ ಅಂತಂದ್ರೆ ಸತ್ಯನಾಶ ನನ್ನ ಮನೆನೇ ಮುಳುಗಿ ಹೋಗ್ಬಿಡ್ತೈತಿ. ಹಂಗಾಗ್ಬಿಟ್ಟಿತ್ತು ಅದು. ನನಗೆ ಭಾಳ ಒಂಥರ ಟೆನ್ಷನ್ ಆಗಿಬಿಟ್ಟಿತ್ತು. ಹಂಗೆ ಹಿಂಗೆ ಅಳ್ಳಾಡ್ಸ್ಕೊಂಡು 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 ಬಂದು ಬ್ರೇಕ್ ಹಿಡ್ದೆ ನಾನು, ಹಿಡಿದ್ರು ಅದು ಕಂಟ್ರೋಲಿಗೆ ಬಂದಿಲ್ಲ ಗಾಡಿ, ಬ್ರೇಕೇ ಹತ್ತಲಾಗಿತ್ತು. ಅದಕ್ಕೆ ಬಿದ್ದುಬಿಟ್ಟೆ ಹಿಂಗೆ ಹಿಡ್ದು ಗೇಸಿಂದ. ನನ್ಗೆ ಇನ್ನೊಂದನ್ನು ಬೇಜಾರು ಏನಂದ್ರೆ ನನ್ನ ಗಾಡಿಗೆ ಹತ್ತಿತ್ತು, ಅದನ್ನೇ ಬೇಜಾರು. ಅದು ಏನೋ ಗೊತ್ತಿಲ್ಲ, ನನ್ನ ಗಾಡಿಗೆ ಮೇಲೆ ನನಗೆ ಭಾಳ ಅಟ್ಯಾಚ್ಮೆಂಟ್ ಅದ ಗಾಯ್ಸ್, ಭಾಳ ಅಂದ್ರೆ ಭಾಳ ಅಟ್ಯಾಚ್ಮೆಂಟ್ ಐತಿ ನನ್ಗೆ. ಏನಾರು ಸ್ವಲ್ಪ ಅದಕ್ಕೆ ಟಚ್ ಆಯಿತು, ಬಿತ್ತು, ಹಿಂಗೆ ಏನಂತಾರೆ ಗಾಡಿಗೆ ಗೀರ್ ಹಿಂಗೆ ಬಿದ್ದಾಗ ಇವು ಆಗ್ತಾವೆ ನೋಡ್ರಿ, ಸ್ಕ್ರ್ಯಾಚ್ ಆಗ್ತಾವಲ್ಲ, ಅವಂಗೆ ಏನಾರು ಆಯಿತು ಅಂತಂದ್ರೆ ಭಾಳ ನನಗೆ ಜಗ್ಗೆ ಬೇಜಾರಾಗ್ತದೆ ಖರೆ ಹೇಳ್ಬೇಕಂದ್ರೆ. ಇದೊಂದು ಹಾಲು. ಹ್ಞೂ ಸೊ ಬೇಜಾರಾಯ್ತು ನನ್ನ ಗಾಡಿ ಬಿತ್ತಲ್ಲ ಅಂತೇಳಿ. ನನಗೆ ಪರವಾಗಿಲ್ಲ, ನನಗೆ ಎಲ್ಲಿ ಬೇಕಲ್ಲ ಹತ್ತದ ಗೊತ್ತದ ನನಗೆ, ಹತ್ತಿದ್ರೆ ನನಗೇನು ಫೀಲ್ ಆಗಂಗಿಲ್ಲ. ನನಗೆ ಮನುಷ್ಯ ಅಂದ್ಮೇಲೆ ಬೀಳ್ತೀವಿ, ಹತ್ತದ ಏನು, ಇವತ್ತಿರೋ ಜೀವ ಜೀವ ನಾಳೆ ಹೋಗೋ ಜೀವ ಅಂತೇಳಿ ಹಿಂಗೆ ಇದು ಮಾಡ್ತೀನಿ. ಬಟ್ ನಾನು ಅವು ವಸ್ತು ಗಾಡಿಗಳಂದ್ರೆ ಯಾಕಂತಂದ್ರೆ ಇನ್ವೆಸ್ಟ್ ಮಾಡಿ ತೊಗೊಂಡಿರ್ತೀವಲ್ಲ, ಇನ್ವೆಸ್ಟ್ ಅನ್ನೋಕ್ಕಿಂತ ಭಾಳ ಸೆಂಟಿಮೆಂಟ್ ಇಟ್ಕೊಂಡು ತೊಗೊಂಡಿರ್ತೀವಿ. ಒಂದು ವಸ್ತು ತೊಗೋಬೇಕಂತಂದ್ರೆ ನಾವು ಆಸೆ ಇರ್ಲಾರ್ದೆ ತೊಗೊಂಡಿರಂಗಿಲ್ಲ.
ನಾನು ಭಾಳ ಅಂದ್ರೆ ಭಾಳ ಆಸೆ ಪಟ್ಟು ತೊಗೊಂಡಂಥ ಗಾಡಿ ಅದ ಅದು. ಆ್ಯಕ್ಚುಲಿ ನಾನು ಹೊಸದೇ ತೊಗೋಬೇಕಾಗಿತ್ತು, ಬಟ್ ನಾನು ಐಸತಿ ಅಷ್ಟು ಇರಲಿಲ್ಲ ಅಂತೇಳಿ ಸೆಕೆಂಡ್ ಹ್ಯಾಂಡ್ ತೊಗೊಂಡು. ನಾನು ಸೆಕೆಂಡ್ ಹ್ಯಾಂಡ್ ತೊಗೊಂಡ್ರೆ ನಾನು ಅದಕ್ಕೆ ಭಾಳ ಕೂಸಿನಪ್ಲೆ ಜೋಪಾನ ಮಾಡ್ತೀನಿ ನಾ. ಅದ್ರ ಮೇಲೆ ಸ್ವಲ್ಪ ಗಲೀಜಿದ್ರು ನನಗೆ ಇಷ್ಟ ಆಗಂಗಿಲ್ಲ, ಒರೆಸ್ತಾನೇ ಇರ್ತೀನಿ, ಯಾವಾಗಲೂ ಒರೆಸ್ತಾನೆ ಇರ್ತೀನಿ. ಮತ್ತು ನಾನು ನಮ್ಮ ಫ್ರೆಂಡ್ ಸರ್ಕಲ್ದಾಗ ಯಾರಿಗೂ ಕೊಡಂಗಿಲ್ಲ ಗಾಡಿ. ಇಲ್ಲಿ ಈ ಹಾಸ್ಪಿಟಲ್ದಾಗ ಓಡಿಸಿದ್ರೆ ಅಶೋಕ್ ಅಂಕಲ್ ಓಡಿಸ್ಬೇಕು, ಇಲ್ಲಾಂತಂದ್ರೆ ನಮ್ಮ ಯಮನಪ್ಪಣ್ಣ ವಾಚ್ಮ್ಯಾನ್ ಅಣ್ಣ ಓಡಿಸ್ಬೇಕು. ನಮ್ಮ ಮೂವರು ಬಿಟ್ರೆ ಮತ್ತು ಅವ್ರಿಗೆ ಕೊಡ್ಬೇಕಂದ್ರೆ ನೂರು ಮಾತು ಅಂದು ಕೊಡ್ತೀನಿ. ಅವ್ರು ಏ ಯವ್ವ ನಿಂದು ಇದ್ದಿದ್ದೆ ತಾ ಅಂತಾರೆ. ಅವ್ರಿಗೆ ಯಾಕಂತಂದ್ರೆ ಗೊತ್ತಲ್ಲ ನಾ ಹೆಂಗಿದ್ದೀನಿ ಅಂತಂದು ಗೀಸಿಂದ. ಸೊ ನನ್ನ ಭಯಕರ ಅವ್ರು ಸ್ಲೋ ತೊಗೊಂಡು ಸ್ಲೋ ತೊಗೊಂಡು ಬರ್ತಾರೆ. ಇನ್ನು ರಫ್ ಗಾಡಿ ನಾನೇ ಹೊಡಿತೀನಿ. ಸೊ ಅದಕ್ಕೆ ಮತ್ತೆ ಅವ ಮಾಡವ ಬಂದಿದ್ನ ಇವತ್ತು ಮುಂಜಾನೆ. ಅವನಿಗೆ ಸಿಟ್ಟು ಬಂದು ಬೈದಿನ, ಹ್ಯಾಂಗೆ ಮಾಡಿದ್ದಿ, ಸರ್ವಿಸ್ ಕೊಟ್ಟೆ ಎರಡು ದಿನ ಆಗಲಿಲ್ಲ ಗಾಡಿ ಹಿಂಗಾಗ್ಯದ ಅಂತಂದು. ಅಂದ್ರೆ ಸರ್ವಿಸ್ ಕೊಟ್ಟು ಎರಡು ದಿನ ಆಗಿಲ್ಲ ಗಾಡಿ, ಹಿಂಗಾದ್ರೆ ಹ್ಯಾಂಗೆ ಸರ್ ಅಂತೇಳಿ ಗೀಸಿಂದ ಹೇಳಿದ್ರ. ಏ ನಮ್ಗೇನು ರೀ ಹಂಗೆ ಹಿಂಗೆ ಅಂತೇಳಿ ಹುಚ್ಚುಚ್ಚು ಮಾತಾಡ್ತಾನೆ ಮನುಷ್ಯ. ನಮ್ಗೇನು ಗೊತ್ತಿರ್ತದೆ ಸರ್ವಿಸ್ಗೆ ಯಾಕೆ ಕೊಟ್ಟಿರ್ತೀವಿ, ಎಲ್ಲೆಲ್ಲಿ ಏನೇನಾಗ್ಯದ ಅದು ಪ್ರಾಬ್ಲಮ್ ನೋಡಿ ಗೀಸಿಂದ ಕ್ಲಿಯರ್ ಮಾಡೋದು ಇರ್ತದಲ್ಲ. ಅದು ಬಿಟ್ಟು ಹಂಗಿರಲ್ರಿ ಹಿಂಗಿರಲ್ರಿ ಅಂತ ಕದ್ದಿ ಮಾಡಿದ್ರೆ ನಾನು ಸ್ವಲ್ಪ ಜೋರ್ಸೆ ಮಾತಾಡಿದೆ ಮಾತಾಡಿದೆ ಸುಮ್ಮನೆ ಅದನ್ನು ಬ್ರೇಕ್ ಏನೋ ಇದು ಆಗ್ಯದ ಅಂತ ಹೇಳಿ ಮಾಡಿಕೊಟ್ಟನು. ಈಗ ಸರಿಯಾಗಿ ಆಗ್ಯದ, ಅಶೋಕ್ ಅಂಕಲ್ ಓಡಿಸ್ಕೊಂಡು ಬಂದಾರ ಗಾಡಿ ಬರೋಬ್ಬರಿ ಆಗ್ಯದ ಅಂತ ಹೇಳಿದ್ರೆ. ಇನ್ನು ನಾ ಓಡಿಸಿಲ್ಲ, ನಾ ಓಡಿಸಿದ ಮೇಲೆ ಗೊತ್ತಾಗ್ತೈತಿ ಏನಾಯ್ತು ಅದ್ರ ಕತಿ ಅಂತ ಹೇಳಿ ಗೇಸಿಂದ. ಅದಕ್ಕೆ ಮ್ಯಾಲೆ ಬಂದೆ. ಆ್ಯಂಡ್ ನಾನು ಒಂದು ಬ್ಲೌಸ್ ಹೊಲಿಲ್ಲ ಕೊಟ್ಟಿದ್ದೆ. ನಾನು ಊರಿಗೆ ಹೋಗೋಕ್ಕಿದ್ದೆ. ನಾನು ನೋಡ್ರಿ ಎಲ್ಲರೂ ಗೋಲ್ಡನ್ ಕಲರ್ ಸ್ಯಾರಿ ತೊಗೊಂಡ್ರೆ ಅಂತೇಳಿ ನಾನು ಪಿಂಕ್ ಕಲರ್ ತೊಗೊಂಡೆ. ಯಾಕಂದರೆ ಎಲ್ಲರ ಥರ ಇರೋಕೆ ನನಗೆ ಇಷ್ಟ ಇಲ್ಲ, ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರೋಕೆ ಇಷ್ಟ. So pink colour sari and ಅದ್ರ ಮೇಲೆ ಬ್ಲೌಸ್ ಈಗ ಆಲ್ರೆಡಿ ನಾನು ವೈನಿಗೆ ಕೊಟ್ಟಿದ್ದೆ, ಹೊಲ್ದು ಕೊಟ್ಟರೆ ಅವರು ಆಂಟಿ ತೊಗೊಂಡು ಬಂದ್ರೆ ನಾನು ಟ್ರಯಲ್ನು ಮಾಡಿದೆ ಹಾಕೊಂಡು ಗೀಸಿಂದ ಮಸ್ತ್ ಆಗೈತಿ. ಬಟ್ ಮಸ್ತ್ ಆಗೈತಿ ಖರೆ, ಊರಿಗೆ ಹೋಗೋದು ಕ್ಯಾನ್ಸಲ್ ಆಗೈತಿ. ಹೋಗಲ್ಲ ನಾನು ಊರಿಗೆ, ಭಾಳ ಆಸೆ ಇತ್ತು ಹೋಗ್ಬೇಕಂತೇಳಿ ಗೀಸಿಂದ ಅಚಾನಕ್ ಕ್ಯಾನ್ಸಲ್ ಮಾಡ್ಕೊಂಡೆ. ನಮ್ಮ ಅಕ್ಕ ಅವ್ರ ಊರಿಗೆ ಹೋಗ್ತೀನಿ. ಹೋದರೆ ನೋಡೋಣ ಮೂಡ್ ಹೆಂಗಿರ್ತದೆ ಇನ್ನು ಮಧ್ಯಾಹ್ನ ಎರಡು ಮೂರು ಗಂಟೆ ತನಕ. ಮೂಡ್ ಚಲೋ ಐತಂದ್ರೆ ನಮ್ಮ ಅಕ್ಕ ಅವ್ರ ಊರಿಗೆ, ಇಲ್ಲ ಅಂತಂದ್ರೆ ಅದನ್ನು ಕ್ಯಾನ್ಸಲ್ ಮಾಡಿ ಆರಾಮಿಲ್ಲೇ ಇರ್ತೀನಿ ರೀಲ್ಸ್ ಗೀಲ್ಸ್ ಮಾಡ್ಕೊಂತ. ಸ್ಯಾರಿ ಉಟ್ಕೋಬೇಕಂತೆಲ್ಲ ರೆಡಿ ಮಾಡಿದ್ದೆ, ಏನು ಮಾಡಬೇಕು, ಹೋಗೋ ಮೂಡೇ ಇಲ್ಲ. ಏನಾಗ್ತೈತಿ ನೋಡಮ್ ಮುಂದೆ. ಚಹಾ ಮಾಡತ್ತೀನಿ. ಇವತ್ತು ಮಾರ್ನಿಂಗ್ ಡ್ಯೂಟಿ ನಂದೇ ಅದ ಕಂಟಿನ್ಯೂ. ಅದಕ್ಕೆ ಬಂದು ಫ್ರೆಶ್ ಅಪ್ ಆಗಿ ಜಳಕ ಅಂತೂ ಮಾಡಿಲ್ಲ, ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡೀನಿ, ಕಾಫಿ ಮಾಡೋದೀನಿ. ಕಾಫಿ ಕುಡಿದು ಕೆಳಗೆ ಹೋಗಿ ಮಧ್ಯಾಹ್ನ ಎರಡರ ತನಕ ಡ್ಯೂಟಿ ಮಾಡೋದೈತಿ. ಅದಾದಮೇಲೆ ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಏನದ ಅಂತ ಹೇಳಿ ಗೊತ್ತಾಗ್ತೈತಿ. ಗೈಸ್ ಭಾಳ ಮಂದಿ ಕೇಳತ್ತೀರಿ ಹೆಂಗೆ ನಿಮ್ಗೆ ಇದು ಮಾಡ್ಬೇಕಂತ ಹೇಳಿ. ಸೊ ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಐತಿ ನೋಡ್ರಿ, ಒಂದು ಹೊಸ I D Reshma trend collection ಅಂತ ಹೇಳಿ ಗಿಸಿಂದ ಅದ್ರಾಗ ಹೋಗ್ರಿ, ಹೋಗಿ ಗಿಸಿಂದ ನನಗೆ ಕಮೆಂಟ್ ಹಾಕ್ರಿ. ಆ್ಯಂಡ್ ನನ್ನ I D ಒಳಗೆ ನಾನು ಎಲ್ಲ ಥರ ಸ್ಯಾರಿ ನನ್ನ ಹತ್ರ ಎಷ್ಟು ಕಲೆಕ್ಷನ್ಸ್ ಅವಲ್ಲ ಅಷ್ಟು ಕಲೆಕ್ಷನ್ಸ್ಗಳನ್ನು ನಾನು ಹಾಕಿನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗ್ತದಲ್ಲ ಅದನ್ನು ಸ್ಕ್ರೀನ್ ಶಾಟರ್ ಹಾಕ್ರಿ, ಇಲ್ಲ ಅಂತಂದ್ರೆ ನನ್ನ I ಡಿಗೆ ಶೇರ್ ಮಾಡಿ ಇದು ಬೇಕು ಅಂತ ಹೇಳಿ ನನಗೆ ಮೆಸೇಜ್ ಹಾಕ್ರಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರೂ ಯೂಟ್ಯೂಬ್ದಾಗ ಕೇಳತ್ತೀರಿ ಹೆಂಗೆ ಮಾಡಬೇಕು ಹೆಂಗೆ ಆರ್ಡರ್ ಮಾಡ್ಬೇಕಂತೇಳಿ. ನೀವೇನು ಆರ್ಡರ್ ಮಾಡೋದು ಇರಂಗಿಲ್ಲ, ಈ ಸ್ಯಾರಿ ಬೇಕು ನಮ್ಗಂತ ಜಸ್ಟ್ ಹೇಳ್ರಿ. ಆ್ಯಂಡ್ ನಿಮ್ಮ name, address, pin code, phone number ಹಾಕ್ರಿ. ಮತ್ತೇನಪ್ಪ ಅಂತ ಅಂದ್ರೆ ಅಮೌಂಟ್ನು ಪೇ ಮಾಡಬೇಕಾಗ್ತದೆ. ನನ್ನ ಹತ್ರ ಸಿ ಒ ಡಿ ಅವೈಲೇಬಲ್ ಇಲ್ಲ, ಸೊ ಹಾಗಾಗಿ ಸಿ ಒ ಡಿ ಅವೈಲೇಬಲ್ ಇಲ್ಲ. ಸೊ ಮೊದಲೇ ಪೇ ಮಾಡಬೇಕಾಗ್ತದೆ. ಪೇ ಮಾಡಿದ್ಮೇಲೆ ಕಳ್ಸೀನಿ. ಭಾಳ ಕಡೆ ಮಿನಿಮಮ್ ಏನಿಲ್ಲ ಅಂತಂದ್ರೆ ಇಪ್ಪತ್ತು ಸಾರಿನ ನಾನು ಇವ ಇಲ್ಲಿವರೆಗೂ ಸೇಲ್ ಮಾಡೀನಿ. ಒಂದು ಕಡೆನೂ ಕಂಪ್ಲೇಂಟ್ ಬಂದಿಲ್ಲ, ಎಲ್ಲ ಚೆನ್ನಾಗವ ಅಂತ ಹೇಳಿ ಕೇಸಿಂದ ಬಂದವು. ಕೆಲವೊಬ್ರು ನನಗೆ ಮೆಸೇಜ್ ಹಾಕ್ತಾರೆ, ಕೆಲವೊಬ್ರು ಮೆಸೇಜ್ ಹಾಕಂಗಿಲ್ಲ. ಕೆ ಸೊ ಹಾಗಾಗಿ ಮೆಸೇಜ್ ಹಾಕಿದವ್ರದ್ದು ಕ ಸ್ಕ್ರೀನ್ಶಾಟ್ ತೊಗೊಂಡು ಆಲ್ಮೋಸ್ಟ್ ನಾನು ಸ್ಟೋರಿ ಹಾಕಿರ್ತೀನಿ, ನೋಡಿರ್ತೀರಿ. ಯಾರು ನೋಡಿಲ್ಲ ಹೋಗಿ ಗೀಸಿಂದ ನೋಡಿರಿ. ಇಷ್ಟೇ ಮಾಡಬೇಕು, ನೀವು ಇಷ್ಟೆಲ್ಲ ಕಳಿಸಿದ್ರೆ ನಾನು ಕೊರಿಯರ್ ಮಾಡ್ತೀನಿ. ನೀವು ಪೇಮೆಂಟ್ ಮಾಡಿದ ತಕ್ಷಣ ನಾನು ಕೊರಿಯರ್ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಹಂಗಿರ್ತೈತಿ. Okay, hello friends, hi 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 hi. ಇವರೇ ನೋಡ್ರಿ ಸಿಸ್ಟರ್ ನಮಗೆಲ್ಲ ಸೂಜಿ ಮಾಡಿದವರು. ಹಾಂ, ಇವ್ರು ಇವ್ರು ಅಯ್ಯೇ ಇಲ್ಲಿ ನೋಡ್ಬೇಕಿಲ್ಲ, ಇಲ್ಲಿ ನೋಡ್ರಿ ನನ್ನ ಫ್ಯಾನ್ಸ್ ಎಲ್ಲ ನಿನಗೆ ನೋಡ್ತಾರೆ ನೋಡು. ಓ ಓ ಗೈಸ್, ಏನೋ ಹೇಳತ್ತ ನೋಡ್ರಿ, ಕೇಳ್ರಿ. ಹೇಳು, ಈಗ ಹೇಳು. ಏನು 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 ಯಾರದು ಯಾರದು? ಹ್ಞೂ ನಿನ್ನ ಹೆಸರು ಹೇಳೋರಿಗೆ, ಹೆಸರು ಹೇಳು, ನಿಮ್ದು ಊರು ಹೇಳು. ಆ ಏನೋ ಡುಮ್ಮ ಯಾವಾಗ ಮಾತಾಡ್ತಾನೆ ನಿಮ್ಮ ಮೊಮ್ಮಗ.
ನಾನು ನೈಟ್ ಡ್ಯೂಟಿ ಮುಗಿಸ್ಕೊಂಡು ಹಂಗೆ ಮಾರ್ನಿಂಗ್ ಡ್ಯೂಟಿನೂ ಕಂಟಿನ್ಯೂ ಮಾಡ್ಕೊಂಡೆ ಊರಿಗೆ ಬರೋದದ ಅಂತೇಳಿ. ನಮ್ಮ ಹಾಸ್ಪಿಟಲ್ ನೋಡ್ರಿ ಸಣ್ಣ ಸಣ್ಣ ಕೂಸುಗಳು ಬಂದರೆ ಬಲೆ ಇಷ್ಟ ನನಗೆ.
ಗೈಸ್, ಮತ್ತು ಒಂದು ಪಾರ್ಸಲ್ ಬಂದಿತ್ತು, ಪಾರ್ಸಲ್ ಮಾಡಿ ಗೀಸಿಂದ ಹಾಕ್ಲತ್ತಿದ್ದೀನಿ. ಊರಿಗೆ ಹೋಗಲ್ಲ ಅಂತಂದಿದ್ದೆ, ಬಟ್ ಈಗ ಊರಿಗೆ ಹೋಲತ್ತೀನಿ, ಅಕ್ಕ ಅವ್ರ ಊರಿಗೆ ಹೋಲತ್ತೀನಿ. ನಮ್ಮ ಊರಿಗೆ ಹೋಗ್ಬೇಕು, ಆಫ್ಟರ್ ಲಾಂಗ್ ಟೈಮ್ ನಮ್ಮ ಊರಿಗೆ ಹೋಗ್ಬೇಕಂತ ವಿಚಾರ ಹಾಕಿದ್ದೆ. ಬೇಜಾರ ಸಂಗತಿ ಏನಪ್ಪ ಅಂತಂದ್ರೆ ಅದನ್ನು ನಾನು ಹೇಳಕ್ಕೆ ಇಷ್ಟಪಡಂಗಿಲ್ಲ. ಅಕ್ಕ ಅವ್ರ ಊರಿಗೆ ಹೋಲತ್ತೀನಿ, ಅಲ್ಲಿಂದ ಕರೆ ಬಂದು ನಮ್ಮ ಅಕ್ಕವರು ಸೊಲ್ಲಾಪುರ್ಗೆ ಹೋಗ್ಯಾರ, ಆಲ್ರೆಡಿ ಈಗ ಬರಾಕತ್ತಾರ ಕಲಬುರ್ಗಿಗೆ. ಬಂದ್ರಂತಂದ್ರೆ ಅವ್ರ ಜೊತೆನೇ ಹೋಗೋದು. ಅದಕ್ಕೆ ಇದೊಂದು ಪಾರ್ಸಲ್ ಇತ್ತು, ಕೊಟ್ಟಿಗೆಸಿಂದ ಹೋಗ್ಬಿಡೋಣ, ಮತ್ತೆ ಬರ್ಲಕ್ಕೆ ಲೇಟ್ ಆಗ್ತದಲ್ಲ, ಮಂಡೇ ದಿನ ಬರ್ತೀನಿ. ಸೊ ಹಾಗಾಗಿ ಡಿಲೇ ಆಗ್ತದೆ ಅಂತೇಳಿ ಇವಾಗೆ ಹಾಕಿ ಹೋಗ್ಲಾಕತ್ತೀನಿ. ಅಡ್ಗೆನೂ ಮಾಡ್ಲತ್ತೀನಿ, ಅಡ್ಗೆ ಮಾಡಿ ಜಳಕ ಮಾಡಿ ಊಟ ಮಾಡಿ ಜೈ ಹೋಗ್ಬಿಡೋದು.
ರೆಡಿಯಾಗಿ ಫೈನಲಾಗಿ ಬಸ್ ಸ್ಟ್ಯಾಂಡ್ ಬಂದು ಎಲ್ಲರೂ ಒಂದಲ್ಲಿ ಸೇರಿದ್ವಿ. ಸೇರಿದ ಮೇಲೆ ಲಾಸ್ಟ್ ಶಾಪುರ್ ಬಸ್ ಇತ್ತು. ಶಾಪುರ್ ಬಸ್ಸಿಗೆ ಹೋದರೆ ಅಲ್ಲಿಂದ ಬೇರೆ ಯಾವ್ದಾರು ಬಸ್ ಸಿಕ್ಕರೆ ಹೋಗೋಣ ಅಂತ ಊರಿಗೆ ಅಂತೇಳಿ ಮತ್ತು ಶಾಪುರ್ಗೂ ರೀಚ್ ಆದ್ವಿ. ಒಂದು ಬೆಂಗಳೂರು ಬಸ್ ಇತ್ತು, ಅದಕ್ಕೆ ಹತ್ತಿದ್ವಿ. ಇವಾಗ ಕಂಡಕ್ಟರ್ ನೋಡ್ರಿ, ಇವ್ನಿಗೆ ಎಲ್ಲಿ ಸಿಗ್ತಾನಲ್ಲ ಅಲ್ಲಿ ಈ ವಿಡಿಯೋರ ತೋರಿಸ್ರಿ, ಇಲ್ಲ ಅಂತಂದ್ರೆ ಅವ್ರ ಡಿಪಾರ್ಟ್ಮೆಂಟಿಗೆ ತಲುಪತನ ಈ ವಿಡಿಯೋನ ಶೇರ್ ಮಾಡಿರಿ. ಹಾಂ, ಇವ ಹೆಂಗೆ ಸಿಕ್ಕಂಗೆ ಮಾತಾಡ್ತಾನೆ ರೀ. ಅವ್ರ ಜಾಬ್ ಮೇಲೆ ಮತ್ತು ಗೌರ್ಮೆಂಟ್ ಜಾಬ್ ಮೇಲೆ ಹಣ ಅವ ಅಲ್ಲಿ ಪ್ಯಾಸೆಂಜರ್ಗಳಿಗೆ ಬಾಯಿಗೆ ಬಂದಂಗೆ ಬೈತಾನೆ, ಹೊಲಸು ಹೊಲಸು ಬೈತಾನೆ. ಗಂಡು ಮಕ್ಳು ಅಂತ ನೋಡಲ್ಲ, ಹೆಣ್ಮಕ್ಳು ಅಂತ ನೋಡಲ್ಲ. ಇಲ್ಲೊಬ್ರು ನನ್ನ ಫ್ಯಾನ್ ಕುಂತಿದ್ರು, ಅವ್ರಿಗೆ ಮಾತಾಡ್ಬೇಕಂದ್ರೆ ನಾನು ಮೂಡ್ ಔಟ್ ಆಗ್ಯದ ಅಂತೇಳಿ ಮಾತಾಡೋಕ್ಕಾಗಲಿಲ್ಲ. ಅದಾದ್ಮೇಲೆ ಊರು ಬಂತು. ಊರು ಬಂದ ತಕ್ಷಣ ಒಂದು ಕ್ಲಿಪ್ ಇರಲಿ, ನಾವು ಬಂದೀವಿ ಅಂತ ಗೊತ್ತಾಗಬೇಕಿಲ್ಲ ಅಂತೇಳಿ ಒಂದು ಕ್ಲಿಪ್ ತೆಕ್ಕೋಕತ್ತಿದ್ದೆ. ಅಷ್ಟರಲ್ಲಿ ಹೇಳೇ ಬಿಟ್ಟು ನಮ್ಮ ನಬ್ಸ ಬಂದ ಮೇಲೆ ಒಂದು ಲಾಗ್ ಇರ್ಬೇಕು ಏನು ನಿನಗೆ ಅಂತೇಳಿ ಇಸ್ನ ಹೌದಪ್ಪ ಇರಬೇಕು ಅಂತೇಳಿ ಇಸ್ ಲಾಗ್ನ ಕಂಟಿನ್ಯೂ ಮಾಡ್ದೆ.
ಹೇ ಗೈಸ್, ಇವೆಲ್ಲ ನೋಡ್ರಿ ಹಳೇ ಫೋಟೋಸ್, ಭಾಳ ಅಂದ್ರೆ ಭಾಳ ಹಳೆ ಫೋಟೋಸ್ ನಮ್ಮ ಮನ್ಯಾಗ. ಇವತ್ತು ಬಂದಿನಲ್ಲ ನಮ್ಮ ಅಕ್ಕ ಎಲ್ಲ ತೆಗ್ದಿಟ್ಟಾಳ. ಆ ಹೇಳತ್ತಿಳ ಈ ಫೋಟೋಸ್ ಎಲ್ಲ ನೋಡಿ ನೀನೆಲ್ಲ ನಗತಿ ನೋಡಿ ಗೀಸಿನ ಅಂತೇಳಿ. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಹಳೆ ಫೋಟೋಸ್ಗಳು, ನಿಜವಾಗ್ಲೂ ನೋಡಿದ್ರೆ ನಗು ತಡೆಯಲಾಗೈತೆ ನನಗೆ, ಅಷ್ಟು ನಗು ಬರಾಕತ್ತೈತಿ. ಅಂಥದ್ರಾಗ ಇದ್ರೆ ಈ ಕೆಲವೊಂದು ಅಮೂಲ್ಯವಾದಂಥ ಫೋಟೋಸ್ಗಳು ಸಿಕ್ಕವ ನಿಮಗೆ ತೋರಿಸ್ತೀನಿ ನೋಡ್ರಿ. ನೀವು ನಗು ತಡೆಯಲ್ಲ ಅಂತ ನನಗೆ ಗೊತ್ತೈತಿ, ಆದ್ರೂ ನಾನು ಒಬ್ಬಕಿನೇ ಯಾಕೆ ನಗಲಿ, ನೀವು ನಗ್ರಿ, ನನ್ನ ಫೋಟೋಸ್ ತೋರಿಸ್ತೀನಿ. ಸಿ ಇದು ನೋಡ್ರಿ, ಇದು ಯಾರು ಬೇರೆ ಯಾರು ಅಲ್ಲ, ನಾನೇ ಇದ್ದೀನಿ. ಬಡ್ಡಿ ಬಂಗಾರಮ್ಮ ಕಂಡಂಗೆ ಕಾಣಕತ್ತೀನಿ ನೋಡ್ರಿ ಇದ್ರಾಗ. ಇದಾಯ್ತು. ಇಲ್ಲಿ ನೋಡ್ರಿ, ಇದು ಇದ್ರಲ್ಲಿ ನಾನು ಯಾವಾಗಲೂ ಅಷ್ಟೇ ನೋಡ್ರಿ, ಸಣ್ಣಗಿದ್ದಂಗೆ ಅಷ್ಟು ಫ್ಯಾಷನ್ ನಂದು. ನಾನು ಸಣ್ಣಕ್ಕೆ ಎಲ್ಲ ಮನೆಗೆ ಎಲ್ಲರ್ಕಿನ್ನ, ಸೊ ಹಾಗಾಗಿ ಭಾಳ ಮುದ್ದು, ಸ್ವಲ್ಪ ಜಾಸ್ತಿ ಆ್ಯಟಿಟ್ಯೂಡ್ನು ಇತ್ತು ಆ ಟೈಮಿಗೆ. ಅಷ್ಟು ಆ್ಯಟಿಟ್ಯೂಡ್ ಇತ್ತು ನನಗೆ. ಇವಾಗೆಲ್ಲ ಇಲ್ಲ ಆ್ಯಟಿಟ್ಯೂಡ್. ಜೀವನ ಏನು ಅಂತ ಗೊತ್ತಾದ್ಮೇಲೆ ಆ್ಯಟಿಟ್ಯೂಡ್ ಇರಂಗಿಲ್ಲ. ಸೊ ಹಂಗೆ ಇದ್ರಾಗ ನಾನು, ಇದು ನಮ್ಮ ತಶು, ಇದು ನಮ್ಮ ನಬಿ, ಇದು ನಮ್ಮ ಸೋದರ ಮಾವನ ಮಗಳೀಕಿ. ಈಕಿಂದು ಮ್ಯಾರೇಜ್ ಆಗಿ ತಿರುಗಿ ಎರಡು ಮಕ್ಳು ಅದಾವ. ಆ್ಯಂಡ್ ಇದು ನೋಡ್ರಿ, ಇದು ನಾವು ಫ್ಯಾಮ್ಲಿ ಟ್ರಿಪ್ ಹೋಗಿದ್ವಿ. ಎಲ್ಲಿ ಅಂತಂದ್ರೆ ಕೂಡಲ ಸಂಗಮಕ್ಕೆ ಹೋಗಿದ್ವಿ. ಅದೊಂದು ಫೋಟೋ ಎಲ್ಲೈತಿ ತೋರಿಸ್ತೀನಿ. ಹಾಂ, ಇಲ್ಲಿ ನೋಡ್ರಿ, ಕೂಡಲ ಸಂಗಮಕ್ಕೆ ಹೋದಾಗ ನಾನು ನೋಡ್ರಿ, ಅವಾಗೂ ಸ್ಟೈಲ್. ಅವಾಗ ಮತ್ತು ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಹೋಗಿದ್ದೆ ನಾನು. ಇದಾದ್ಮೇಲೆ ಇದು ಇದು ಆಲ್ಮಟ್ಟಿ ಗಾರ್ಡನ್ಗೆ ಹೋಗಿದ್ದೆ, ಪಾರ್ಕಿಗೆ. ಅದಾದಮೇಲೆ ನಮ್ಮ ಜಲಾಲ್ದು ಮತ್ತು ನಮ್ಮ ನಬಿದೊಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ ಟೈಮ್ದಾಗ ನೋಡ್ರಿ ಎಷ್ಟು ನಂದು ದಿಮಾಕ ಬಾಬಾ ಬಾಬಾ ಬಾಬಾ. ಇಲ್ಲಿ ನೋಡ್ರಿ, ಇವೆಲ್ಲ ಎಷ್ಟು ಖುಷಿ ಕೊಡ್ತಾವಲ್ಲ, ಮೆಮೊರೇಬಲ್ ಇವೆಲ್ಲ. ಇದು ನಮ್ಮ ದೊಡ್ಡಮ್ಮ, ಇದು ಅಮ್ಮ. ಇದ್ರಾಗ ನೋಡ್ರಿ, ಇದ್ರಾಗೂ ಸೋಂಗ್ ಮಾಡಿ ಗೀಸಿಂದ ಕಣ್ಣು ಮುಚ್ಚಿನಂದರ್. ಇದು ನೋಡ್ರಿ ಫ್ರೆಂಡ್ಸ್, ಇದ್ರಾಗ ನೋಡ್ರಿ ಈ ಆ್ಯಟಿಟ್ಯೂಡ್ ರಾಣಿ, ಈ ರೌಡಿ ಬೇಬಿ ಹೆಂಗಳ ನೋಡ್ರಿ ಇದ್ರಾಗ. ಇದು ನಮ್ಮ ಅಕ್ಕ, ಇದು ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪನ ಮಗ, ಇದು ನಾನು, ನಮ್ಮ ಅಕ್ಕ, ಇದು ಇದು ನಾ. ಅವಾಗ ಆ ಟೈಮ್ದಾಗ nineties two thousand four five ಇದ್ದಿರ್ಬೋದು, ಇಲ್ಲ ಟೂ ತೌಸಂಡ್ ಸಿಕ್ಸ್ ಸೆವೆನ್ ಇದ್ದಿರ್ಬೋದು ಮೇ ಬಿ ಫೋಟೋಸ್. ಇದರಲ್ಲಿ ಡೇಟ್ ಇಲ್ಲ, ನನಗೆ ನೆನಪೂ ಇಲ್ಲ. ಆ ಟೈಮ್ದಾಗ ವಿಧಾನಸೌಧ ಹೋಗಿ, ಅದ್ರಾಗ ಹಳ್ಳಿಲಿಂತ ಬೆಂಗ್ಳೂರಿಗೆ ಹೋದವ್ರದ್ದು ಹೆಂಗಿತ್ತು ಅಂತಂದ್ರೆ, ಅವಾಗ ವಿಧಾನಸೌಧಕ್ಕೆ ಹೋಗಿ ಮತ್ತು ಹೈಕೋರ್ಟ್ ಬಲ್ಲಿ ಹೋಗಿ, ಅದು ಅದೇ ಪ್ಲೇಸ್ಗಳು ಫೇಮಸ್ ಇದ್ವು ಅವಾಗ. ಅಲ್ಲಿ ಹೋಗಿ ಫೋಟೋ ಇಳಿದಂತಂದ್ರೆ ಒಂದು ದೊಡ್ಡ ಇದು ಮಾಡ್ದಂಗೆ ಆಗಿತ್ತು. ಬೆಂಗ್ಳೂರಿಗೆ ಹೋಗೋದಕ್ಕೂ ಸಾರ್ಥಕ ಆಗಿರ್ತಿತ್ತು ಈ ಕಡೆ ನಮ್ಮ ಹಳ್ಳಿ ಕಡೆ ಮಂದಿ. ಈಗೆಲ್ಲ ಭಾಳಷ್ಟು ಪ್ಲೇಸ್ಗಳಾಗ್ಯಾವ, ಓಡಾಡ್ತಾರೆ, ಎಲ್ಲ ಮಾಡ್ತಾರೆ, ನೋ ಪ್ರಾಬ್ಲಮ್. <clears throat> But ಅವಾಗ ನಾ ಏನೀಗ ಫೋಟೋ ತೋರಿಸಿದ್ನಲ್ಲ ಹಳೇದು ಟೂ ತೌಸಂಡ್ ಸಿಕ್ಸ್ ಸೆವೆನ್ದಾಗ, ಅವಾಗೆಲ್ಲ ನಮ್ಮ ಕಡೆ ಜನ ಹೋದರು ಅಂತಂದ್ರೆ, ಹಳ್ಳಿ ಕಡೆ ಉತ್ತರ ಕರ್ನಾಟಕ ಮಂದಿ ಯಾರು ಹೋದ್ರು ಅಂತಂದ್ರೆ ವಿಧಾನಸೌಧ ನೋಡ್ಬೇಕು, ಹೈಕೋರ್ಟ್ ನೋಡ್ಬೇಕು. ಅದು ನೋಡಿದ್ರೆ ಒಂದು ದೊಡ್ಡ ಸಾಧನೆ ಮಾಡ್ದಾಗ ನಮ್ಗೆ ಅವಾಗ. ಅಂಥ ಟೈಮ್ದಾಗ ಅಲ್ಲಿ ನಿಂತು ಫೋಟೋ ತೆಕ್ಕೊಂಡಿರೋ ಮೆಮೊರೀಸ್ ನೋಡ್ರಿ, ಇಷ್ಟೊಂದು ಫೋಟೋಸ್ ನೋಡ್ರಿ. ಇಷ್ಟು ಫೋಟೋಸ್ ಅಂದ್ರೆ ಭಾಳ ಫೋಟೋಸ್ ಅದಾವ ಇದ್ರೊಳಗೆ. ಇನ್ನೂ ನೋಡಿ ನೋಡಿ ಅದ್ರಾಗ ಕಾಮಿಡಿ ಇದ್ವು, ಅದ್ರಾಗ ನನಗೂ ತೋರಿಸ್ಬೇಕಲ್ಲ ಇಂಪಾರ್ಟೆಂಟ್. ಸೊ ಹಾಗಾಗಿ ನನ್ನ ವೀಡಿಯೋಸ್ನ ಮಾಡಿದ್ರೆ ಫೋಟೋಸ್ ತೋರಿಸಿದ್ರೆ ಅಂತೇಳಿ ವೀಡಿಯೋ ಮಾಡತ್ತೀನಿ ನಾ. ಮನೆಗೆ ಬಂದ್ರೆ ಕೆಲಸ ಇದನ್ನೇ ಇರ್ತದೆ ನೋಡ್ರಿ. ನನ್ನ ತಕ್ಷಣ ನೈಟ್ ಡ್ಯೂಟಿಗೆ ಹೋಗ್ಯಾಳ, ನನಗೆ ಬೋರ್ ಅಲ್ಲತ್ತದ. ನಮ್ಮ ಅಕ್ಕ ಅಂಗಡಿಯಾಗ ಕುಂತಾಳ. ಸೊ ಹಾಗಾಗಿ ಇದನ್ನ ನೋಡ್ಕೊಂಡು ಕುಂತಾಗ ನೆನ್ಪು ಬಂದ್ಬಿಡ್ತು. ಒಂದ್ಸಲಿ ನಾನು ಒಬ್ಬಾಕಿ ಯಾಕೆ ನಗಲಿ, ನಮ್ಮ ಫ್ರೆಂಡ್ಸ್ನು ನಗಲಿ ಅಂತೇಳಿ ವೀಡಿಯೋ ಮಾಡ್ಲತ್ತೀನಿ. ಆ್ಯಂಡ್ ಎಲ್ಲರೂ ಕಮೆಂಟ್ ಮಾಡಿರಿ ಆ ಫೋಟೋ ಒಳಗೆ ನಾ ಹೆಂಗೆ ಕಾಣಕತ್ತೀನಿ ಅಂತೇಳಿ.
ಗೈಸ್, ಮನೆಗೆ ಬಂದಿದ್ದಾಯ್ತು, ಅಡುಗೆ ಆಯಿತು, ಊಟ ಆಯಿತು, ಹಳೆ ಫೋಟೋಸ್ ನೋಡಿದ್ದಾಯಿತು, ಎಂಜಾಯ್ಮೆಂಟ್ ಆಯಿತು, ಮಾತುಕತೆ ಎಲ್ಲ ಆಯಿತು. ಆದ ತಕ್ಷಣ ನಾವಿಲ್ಲಿ ಅಂಗಡಿ ಒಳಗೆ ಮಲ್ಕೋಗತ್ತೀವಿ ನೋಡ್ರಿ, ಶಾಪ್ ಒಳಗೆ. ಯಾಕಂದ್ರೆ ನಮ್ಮ ತಸ್ಲೀಮ್ ನೈಟ್ ಡ್ಯೂಟಿಗೆ ಹೋಗಿದ್ಲಲ್ಲ, ನಾನು ಅಕ್ಕ ಇಬ್ಬರೇ ಇದ್ವಿ. ಸೊ ಹಾಗಾಗಿ ಇಲ್ಲೇ ಕೆಳಗೆ ಮಲ್ಕೊಳ್ಳೋ, ಮ್ಯಾಲೆಲ್ಲ ಹೋಗಮ್ಮ ಅಂತೇಳಿ ಕೆಳಗೆ ಇಬ್ಬರು ಅಡ್ಜಸ್ಟಾಗಿ ಮಲ್ಕೊಂಡಿದ್ವಿ. ನನ್ನ ಕಣ್ಣಾಗ ಏನೋ ಬಿತ್ತು, ತಿಕ್ಕೋಗತ್ತಿದ್ದೆ ನಾನು. ಫೈನಲಾಗಿ ಎಲ್ಲ ಮುಗಿಸಿ ಮಲ್ಕೊಂಡ್ವಿ ನೋಡಿ friends. Okay friends, bye, good night. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ. ಬಾಯ್.